ಕೃಷಿ ಬದುಕನ್ನ ಪ್ರೀತಿಸಿಕೊಂಡ ಶ್ರಮಜೀವಿ, ಹಸಿರನ್ನು ಉಸಿರಾಗಿಸಿಕೊಂಡ ಕಾಯಕಯೋಗಿ, ಶ್ರಮ ಜೀವನವನ್ನು ಆನಂದಿಸಿದ ಜೀವನ ಪ್ರೇಮಿ ದಿವಂಗತ ಗೋಪಶೆಟ್ಟಿಯವರು. ಹೆಚ್ಚು ವಿದ್ಯಾವಂತರು ತಾವಲ್ಲದಿದ್ದರೂ ವಿದ್ಯೆಯ ಮಹತ್ವವನ್ನ ಅರಿತು ತನ್ನ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿದವರು. ಅದರ ಪ್ರತಿಫಲವೇ ಮಿಸ್ಟರ್ ಸುಧಾಕರ್ ಶೆಟ್ಟಿ ಡಾಕ್ಟರ್ ಸುಧಾಕರ್ ಶೆಟ್ಟಿಯಾದರು. ಡಾಕ್ಟರ್ ಸುಧಾಕರ್ ಶೆಟ್ಟಿಯವರು KARKALAದ ಅಜೆಕಾರಿನ ಬಡ ಕುಟುಂಬದಲ್ಲಿ ಜನಿಸಿ ತಂದೆ ತಾಯಿಯರ ಕನಸಿನಂತೆ ವಿದ್ಯಾವಂತರಾಗಿ ಎನ್ಐಟಿಕೆ ಸುರತ್ಕಲ್ನಂತಹ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಡಾಕ್ಟರೇಟ್ ಪದವಿ ಪಡೆದು ಸುಮಾರು ಇಪ್ಪತ್ಮೂರು ವರ್ಷಗಳ ಕಾಲ ವಿವಿಧ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿ ನಂತರ ಹುಟ್ಟಿದ ಊರು ತಂದೆ ತಾಯಿಯರ ಹೆಸರಿನಲ್ಲಿ ಅಜೆಕಾರು ಪದ್ಮಗೋಪಾಲ್ ಎಜುಕೇಷನ್ ಟ್ರಸ್ಟ್ ಅನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ಸ್ಥಾಪಿಸಿ ಜ್ಞಾನ, ಸಂಶೋಧನೆ, ಮೌಲ್ಯಗಳ ಧ್ಯೇಯಗಳೊಂದಿಗೆ ಜ್ಞಾನಸುಧ ಶಿಕ್ಷಣ ಸಂಸ್ಥೆಗಳನ್ನ ನಡೆಸಿಕೊಂಡು ಬಂದು ಜ್ಞಾನವರಸಿ ಬಂದ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಸುಜ್ಞಾನವನ್ನಿತ್ತವರು. ಅಡಿಯಿಂದ ಮುಡಿಯವರೆಗೆ ಬರೀ ಗರಿಕೆಯ ನಿಟ್ಟರೂ ಸಿದ್ಧಿಯ ನೀವ ಗಣಪತಿಯ ಮಂದಿರ. ಇನ್ನೊಂದೆಡೆ ಕರಿಯ ಕಲ್ಲಿನಡಿಯಲ್ಲಿ ಅರಳಿದ ವಿದ್ಯಾದೇಗುಲ. ಅಂದಿನ ಜ್ಞಾನಸುಧದಿಂದ ಇಂದಿನ ಜ್ಞಾನಸುಧವರೆಗಿನ ಪಯಣ. ಅಂದಿನಿಂದ ಇಂದಿನವರೆಗೂ ಬೆಳೆದು ಬಂದ ಹಾದಿ, ಕ್ರಮಿಸಿದ ದೂರ ಅಗಾಧ. ಅಂದು ಕಲ್ಲು ಬಂಡೆಗಳಿಂದ ಆವೃತ್ತವಾದ ಪ್ರದೇಶ, ಇಂದು ಹಚ್ಚ ಹಸಿರಿನ ನಡುವೆ ತಲೆ ಎತ್ತಿ ನಿಂತಹ ವಿದ್ಯಾದೇಗುಲ. ಇದು ಜ್ಞಾನಸುಧ. ಹಲವಾರು ಮಹತ್ವಾಕಾಂಕ್ಷೆಯ ದೂರದೃಷ್ಟಿಯನ್ನಿಟ್ಟು ಸ್ಥಾಪಿಸಲಾದ ಕನಸಿನ ಆಗರ. ಇಲ್ಲಿ ಲಭಿಸುವುದು ಪಠ್ಯದ ಶಿಕ್ಷಣ ಮಾತ್ರವಲ್ಲ, ಇಲ್ಲಿ ಜ್ಞಾನವಿದೆ, ಭಕ್ತಿಯಾಲಯವಿದೆ, ಶ್ರದ್ಧೆ ವಿವೇಕಗಳ ಐಕ್ಯವಿದೆ, ಸಾಹಿತ್ಯದ ಸಿಂಚನವಿದೆ, ಮೌಲ್ಯದ ಭದ್ರ ಬುನಾದಿಯಿದೆ, ಶಿಸ್ತುಬದ್ಧ ಜೀವನವಿದೆ. KARKALAದ ಗಣಿತ ನಗರದಿಂದ ಪೊಡವಿಗೊಡೆಯ ಶ್ರೀಕೃಷ್ಣನೂರಿಗೆ ಜ್ಞಾನಸುಧಾದ ಪಯಣ. ಸಂಸ್ಥಾಪಕರಾದ ದಿವಂಗತ ಗೋಪಶೆಟ್ಟಿಯವರ ನೂರನೇ ವರ್ಷದ ಹುಟ್ಟುಹಬ್ಬದ ಸಲುವಾಗಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆರಂಭಿಸಲಾದ ಅಧ್ಯಕ್ಷರ ಗುರುಕುಲದ ಕಲ್ಪನೆಯೇ ಉಡುಪಿ ಜ್ಞಾನಸುಧ ಪದವಿ ಪೂರ್ವ ಕಾಲೇಜು.
ಆರಂಭವಾದ ಪ್ರಥಮ ವರ್ಷದಿಂದಲೇ ಅಧ್ಯಕ್ಷರಾದ ಸುಧಾಕರ್ ಶೆಟ್ಟಿಯವರ ಮಾರ್ಗದರ್ಶನದಿಂದ ನೂರು ಶೇಕಡ ಫಲಿತಾಂಶದೊಂದಿಗೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಸಂಸ್ಥೆಯ ಹೆಮ್ಮೆ. ಉಡುಪಿ ಜ್ಞಾನಸುಧಾದಲ್ಲಿ ಅವಕಾಶ ಸಿಗದಿದ್ದ ವಿದ್ಯಾರ್ಥಿಗಳ ಹಾಗೂ ಪೋಷಕರ ಒತ್ತಾಸೆಯ ಮೇರೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಜೆಕಾರು ಪದ್ಮಗೋಪಾಲ್ ಎಜುಕೇಷನ್ ಟ್ರಸ್ಟ್ನ ಅಧೀನದಲ್ಲಿ ಮೂಡಿಬಂದ ಮೂರನೇ ಅಂಗಸಂಸ್ಥೆಯೇ ಮಣಿಪಾಲ್ ಜ್ಞಾನಸುಧಾ ಪದವಿ ಪೂರ್ವ ಕಾಲೇಜು. ಗುಣಮಟ್ಟದ ಶಿಕ್ಷಣವನ್ನ ಗ್ರಾಮೀಣ ಭಾಗವಾದ ತನ್ನ ಹುಟ್ಟೂರಿಗೂ ಕೂಡ ತಲುಪಿಸಬೇಕೆಂಬ ಸಂಕಲ್ಪದಿಂದ ಹೆತ್ತ ತಾಯಿಯ ನೂರನೇ ಹುಟ್ಟುಹಬ್ಬದ ನೆನಪಿಗಾಗಿ ಹುಟ್ಟೂರಿನ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡುವ ಮಹದಾಸೆಯೊಂದಿಗೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಶೈಕ್ಷಣಿಕ ವರ್ಷಕ್ಕೆ ಅಜೆಕಾರಿನ ಪದ್ಮನಗರದಲ್ಲಿ ಕಾರ್ಯಾರಂಭವಾಗಲಿರುವ ಅಜೆಕಾರು ಪದ್ಮಗೋಪಾಲ್ ಎಜುಕೇಷನ್ ಟ್ರಸ್ಟ್ನ ನಾಲ್ಕನೇ ಅಂಗಸಂಸ್ಥೆಯೇ ಅಜೆಕಾರು ಜ್ಞಾನಸುಧಾ ಪದವಿ ಪೂರ್ವ ಕಾಲೇಜು.